Welcome to G seven friends. ನನಗೆ ಇವತ್ತು ಒಂದು ಲಾಂಗ್ ಹಾರ ಒಂದು ಆರ್ಡರ್ ಬಂದಿದೆ, ಒಂದು ಎರಡು ನೆಕ್ಲೆಸ್ ಆರ್ಡರ್ ಬಂದಿದೆ, ಮತ್ತು ಒಂದು ಮಾಂಗಲ್ಯ ಚೈನ್ ಆರ್ಡರ್ ಬಂದಿದೆ, ಒಂದು ಟೀಕಾ ಚೈನ್ ಆರ್ಡರ್ ಬಂದಿದೆ, ಒಂದು ಜೊತೆ ಬಳೆ ಆರ್ಡರ್ ಬಂದಿದೆ. ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ ಬಂದುಬಿಟ್ಟು ಬಳೆ ಬಗ್ಗೆ ಹೇಳ್ತೀನಿ. ಈ ಬಳೆ ಬಂದ್ಬಿಟ್ಟು ಕಸ್ಟಮರು ಡಿಸೈನ್ ಸೆಲೆಕ್ಟ್ ಮಾಡಿದ್ದು ಪಿಂಟ್ರೆಸ್ಟ್ ಆ್ಯಪಲ್ಲಿ. ಇದು ಬಂದು ತೂಕ ಒಂದು ನಲ್ವತ್ತರ ಮೇಲಿದ್ರು, ಇದು ನಲ್ವತ್ತ ನಾಲ್ಕು ಗ್ರಾಮ್ ಅಷ್ಟಾಗಿದೆ ತೂಕ. ಇದು ನೋಡ್ಬೋದು, ಬಳೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ನೋಡೋಣ ಕಸ್ಟಮರ್ ಏನಂತಾರೆ ಅಂತ ಎದುರು ನೋಡಬೇಕಾಗಿದೆ, ಹಂಗಿದೆ ಇದು ಕತೆ. ಮತ್ತು ಇದು ಕಲ್ಲೆಲ್ಲ ಬಂದು ಅಮೆರಿಕನ್ ಡೈಮಂಡ್ಸ್ ಅಂತೀವಲ್ಲ, ಅದು ಹಾಕಿದ್ದೀವಿ. ಫುಲ್ ಎಲ್ಲ ವರ್ಕ್ ಎಲ್ಲ ಡೈಮಂಡ್ ಫಿನಿಶಿಂಗ್ ಎಲ್ಲ ಮಾಡಿದೀವಿ. ಡೈಮಂಡ್ ವರ್ಕಿಗೆ ಏನು ವರ್ಕ್ ಮಾಡ್ತಾರೋ ಡೈಮಂಡ್ ವರ್ಕ್ಸ್ ವರ್ಕರ್ ಹತ್ರನೇ ಇದು ಮಾಡಿಸಿರೋದು. ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಅಂತೂ. ಮತ್ತು ಈ ಕಲ್ಲು ಯಾವತ್ತಿಗೂ ಬಿದ್ದೋಗಲ್ಲ, ಅಷ್ಟು ಸ್ಟ್ರಾಂಗ್ ಆಗಿ ಫಿಟ್ಟಿಂಗ್ ಆಗಿದೆ. ಯಾಕಂದ್ರೆ ಇದೆಲ್ಲ ಕ್ಯಾಶಿಂಗಲ್ಲಿ ಮಾಡಿರೋದ್ರಿಂದ ಕಲ್ಲು ಯಾವತ್ತಿಗೂ ಬಿದ್ದೋಗಲ್ಲ. ಇದೊಂದಾಯಿತು. ಇದು ಬಂದು ನೈನ್ ಒನ್ ಸಿಕ್ಸ್ ಅಲ್ಲಿ ಮಾಡಿರೋದು. ಮತ್ತೆ ಬಂದು ಮಾಂಗಲ್ಯ ಚೈನು ಒಂದು ಹಾರ ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ, ತೋರಿಸ್ತೀನಿ. ಇದು ಬಂದು ಮಾಂಗಲ್ಯ ಚೈನ್ ಬಂದು ಇದು ಬಂದು ನಲ್ವತ್ತು ಗ್ರಾಮ್ ತೂಕ ಇದೆ. ಇದು ಸ್ವಲ್ಪ ಹೆಚ್ಚು ಕಡಿಮೆ ಮೂವತ್ತೈದು ಗ್ರಾಮ್ ಸಮಥಿಂಗ್ ಎಷ್ಟು ಹೇಳಿದ್ರೆ ಒಂದು ನಲ್ವತ್ತು ಗ್ರಾಮ್ ಅನ್ಕೊಳ್ಳಿ, ಇದು ಅಷ್ಟು ತೂಕ ಆಗಿದೆ. ಇದೇನು ಒಂದು ಎರಡು ಎರಡು ಎಲೆ ಬಂದಿದೆ ಮಾಂಗಲ್ಯ ಚೈನ್. ಇದು ಕಸ್ಟಮರ್ ಅದೇ ಕೆಲಸ ಹೇಳಿದ್ರು, ನಮ್ಗೆ ಎರಡು ಎಲೆನೇ ಬರಬೇಕು ಮತ್ತು ಈ ಥರ ಮಧ್ಯದಲ್ಲಿ ಗುಂಡು ಬರಬೇಕು ಅಂತ ಹೇಳಿದ್ರು. ಕಸ್ಟಮರ್ ಏನಂದ್ರೆ ಅಂದ್ರೆ ಮಧ್ಯದಲ್ಲಿ ಮೂರು ಥರ ಗುಂಡು ಬರಬೇಕು, ಮೂರು ಸಲ ಬರಬೇಕು ಗುಂಡು ಮೂರು ಜಾಗದಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ ಬೇಡ ಮೇಡಮ್, ಎರಡು ಕಡೆ ಮಾಡೋಣ ಸಾಕು ಅಂತೇಳಿ ಹೇಳಿದೆ. ಯಾಕಂದರೆ ಕಾಣಿಸಲ್ಲ, ಮೂರು ಕಡೆ ಹಾಕಿದ್ರೆ ಎಲ್ಲ ಕರಿಮಣಿಗಳೇ ಕಾಣ್ತಿರುತ್ತೆ ಅಂತೇಳಿ ಎರಡು ಕಡೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇದು ಎರಡು ಕಡೆನೇ ಮಾಡ್ಸಿರೋದು. ಮತ್ತೆ ಬಂದು ಟೀಕಾ ಚೈನ್ ಬಂದು ಕಸ್ಟಮರ್ ಇವ್ರು ಬಂದು ಹಳೆ ಕಸ್ಟಮರ್. ಕಸ್ಟಮರು ಏನಂದರೆ ಅವ್ರ ಹತ್ರ ಇವಾಗ ಚೆ ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು ಫಸ್ಟು ನನ್ನ ಹತ್ರ ಚೈನ್ ಮಾಡಿಕೊಟ್ಬಿಡಿ, ನಮಗೆ ಏನಾದರೂ ಡಾಲರ್ ಇದ್ದರೆ ಅದಕ್ಕೆ ಹಾಕ್ಕೊಳ್ತೀವಿ, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಮಾಡಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಇದು ಮಂಗ ಸಾರಿ ಟೀಕಾ ಚೈನ್ ಮಾಡಿಸಿದ್ದಾರೆ. ಇದ್ರ ತೂಕ ಬಂದು ಹದಿನಾರು ಗ್ರಾಮ್ ಇದೆ, ಹದಿನಾರರಿಂದ ಹದಿನೆಂಟು ಗ್ರಾಮ್ ಅಷ್ಟು ಬರುತ್ತೆ ಇದು. ಇದೊಂದಾಯಿತು, ಹದಿನೆಂಟು ಗ್ರಾಮ್ ಇದೆ ಇದು. ಕಸ್ಟಮರ್ಗೆ ನಾನು ಹದಿನೆಂಟು ಗ್ರಾಮ್ ಹೇಳಿದ್ದು ಹದಿನೆಂಟು ಗ್ರಾಮ್ ಸಮಥಿಂಗ್ ಆಗಿದೆ ಇದು. ಇದಕ್ಕೆ ಟೀಕಾ ಬಂದರೆ ಅದೊಂದು ಹನ್ನೆರಡರಿಂದ ಹದಿನೈದು ಗ್ರಾಮ್ ಆಗುತ್ತೆ. ಟೋಟಲ್ ಎಲ್ಲ ಮೂವತ್ತೆರಡು ಗ್ರಾಮಲ್ಲೇ ಆಗುತ್ತೆ. ಮತ್ತು ಒಬ್ಬರು ತಾಳಿ ಒಂದು ಆರ್ಡರ್ ಮಾಡಿದ್ದಾರೆ, ಇದೊಂದಾಯಿತು. ತಾಳಿ ಬಂದು ಮೂರು ಗ್ರಾಮ್ ಇದೆ. ಮತ್ತು ಇದು ಮಾಂಗಲ್ಯ ಚೈನ್ ಕೊಟ್ಟಿರೋ ಕಸ್ಟಮರೇ ಹಾರ ಒಂದು ಆರ್ಡರ್ ಮಾಡಿದ್ದಾರೆ. ಈ ನೆಕ್ಲೆಸ್ ಬೇರೆಯವ್ರದ್ದು, ಈ ನೆಕ್ಲೆಸ್ ಬೇರೆಯವ್ರದ್ದು. ಇದು ಆಂಟಿಕ್ ಮಾಡಬೇಕು, ಅದಕ್ಕೆ ವೈಟಿಗೆ ಕಾಣ್ತಿದೆ ನಿಮಗೆ. ಆಂಟಿಕ್ ಮಾಡಿಬಿಟ್ರೆ ಈ ಥರ ಕಲರ್ ಕಾಣುತ್ತೆ. ಇದು ಮಾಡ್ತೀನಿ. ಇದು ಹಾರ ಬಂದುಬಿಟ್ಟು ನಲ್ವತ್ತು ಗ್ರಾಮ್ ಇದೆ ಅಂತ ಅಂದ್ಕೊಳ್ಳಿ. ಯಾಕಂದರೆ ನಾನು ಇನ್ನೂ ತೂಕ ಹಾಕಿಲ್ಲ, ಇದನ್ನು ತೂಕ ಹಾಕಿದ್ರೂ ಅಷ್ಟೇ, ಆಗದೇ ಇದ್ರೂ ಅಷ್ಟೇ, ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇ ಬರುತ್ತೆ. ಇದು ಬಂದು ಕಸ್ಟಮರ್ ಬಂದು ಹದಿನೆಂಟು ಗ್ರಾಮ್ ಅಂದ್ಕೊಂಡಿದ್ವಿ, ನೋಡೋಣ ಹದಿನೆಂಟು ಆಗಿದೆ ಇಪ್ಪತ್ತಾಗಿದೆ ನೋಡಬೇಕು. ಇದೊಂದು ಇದು ಬಂದು ಹದಿನೈದು ಗ್ರಾಮ್ ಹೇಳಿದರು, ನೋಡಬೇಕಿದು ಎಷ್ಟಾಗಿದೆ ಅಂತ. ಎಲ್ಲನೂ ತೂಕಗಳು ಹಾಕಿ ನೋಡಿ ನೋಡಿ ನಾನು ಮತ್ತೆ ಡೆಲಿವರಿ ಕೊಡ್ತೀನಿ ಒಂದು ಅಂದಾಜಿಗೆ ಹೇಳ್ಬಿಡ್ತೀನಿ. ಯಾಕಂದರೆ ಟೈಮ್ ಇಲ್ಲ ಪಟ್ಟ ಅಂತ ಹೇಳ್ಬಿಟ್ಟು ಡೆಲಿವರಿ ಕೊಡ್ಲಿಕ್ಕೆ ಹೋಗ್ಬೇಕು. ಇದು ರಾತ್ರಿನೇ ಕೊಡಬೇಕಾಗಿತ್ತು ಡೆಲಿವರಿ, ರಾತ್ರಿ ಮಳೆ ಬರ್ತಿದೆ ಅಂದರೆ ಕೊಡೋಕ್ಕಾಗಲಿಲ್ಲ. ಇವಾಗ ಬೆಳಗ್ಗೆನೇ ಹೋಗ್ಬಿಟ್ಟು ಡೆಲಿವರಿ ಕೊಟ್ಬಿಡ್ತಿದ್ದೀನಿ ಎಲ್ಲನೂ.
ಇದು ಇದು ಬಂದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಕಸ್ಟಮರ್ ಒಬ್ಬರು ಆರ್ಡರ್ ಮಾಡಿದ್ದು. ಇದು ಹಾರನು ಮತ್ತು ಮಂಗಲ ಚೈನು. ಇದು ಬಂದು ಕೋಲಾರಿಂದ ಆರ್ಡರ್ ಮಾಡಿರೋದು ಕಸ್ಟಮರು. ಇದು ಬಂದು ಹೊಸಕೋಟೆಯಲ್ಲಿ, ಹೊಸಕೋಟೆ ಅಲ್ಲ, ದೇವನಹಳ್ಳಿಯಲ್ಲಿ ಡೆಲಿವರಿ ಕೊಡಬೇಕು. ವಿಜಯಪುರನ ದೇವನಹಳ್ಳಿನ ಎಲ್ಲ ಹೇಳ್ತಾರೆ, ಅಲ್ಲೋಗಿ ಡೆಲಿವರಿ ಕೊಡಬೇಕು. ಇದು ಎಲ್ಲ ಜ್ಯುವೆಲ್ರೀಸು. ಮತ್ತು ಇನ್ನೊಂದಿದೆ ಆರ್ಡ್ರು. ಹಾಂ, ಇದು ಒಂದು ಗ್ರೀನ್ ಬೀಡ್ಸು ಸರ ಒಂದಿದೆ, ಇದು ಒಂದು ಆರ್ಡ್ರ್ ಇದೆ, ಇದು ಒಂದು ಮಾಡಬೇಕು, ಮಾಡಬೇಕಲ್ಲ, ಇದು ಒಂದು ಡೆಲಿವರಿ ಕೊಡಬೇಕು. ಇದಕ್ಕೆ ಬಿಲ್ ಹಾಕಿ ಕೊಡಬೇಕು. ಕಸ್ಟಮರ್ಗೆ ರೆಡಿಯಾಗಿ ಸುಮಾರು ಒಂದು ನಾಲ್ಕು ದಿನ ಆಗ್ತಿದೆ. ಡೆ ಡೇ ಇದು ಬಿಲ್ ಬರೆದ್ಬಿಟ್ಟು ಕೊಡೋಣ ಅಂದರೆ ಅಷ್ಟು ಟೈಮ್ ಸಿಗ್ತಿಲ್ಲ, ಹಂಗಾಗಿದೆ ಇದು. ಇದು ಕಸ್ಟಮರ್ ಶಾಂಪಲ್ ಕೊಟ್ಟಿದ್ರು ಫೋಟೋ ಒಂದು, ಫೋಟೋದಲ್ಲಿ ಡಿಸೈನ್ ಏನು ಗೊತ್ತಾಗ್ತಿರ್ಲಿಲ್ಲ. ಕಸ್ಟಮರ್ ಏನಾದ್ರು ಆಲ್ಟಿಮೇ ಅದಕ್ಕೆ ಸಿಮಿಲರ್ ಆಗಿ ಮಾಡಿ ಅಂತೇಳಿ ಹೇಳಿದ್ರು, ಹಂಗಾಗಿ ಅವ್ರು ಡಿಸೈನ್ ಕೊಟ್ಟರು, ಅದೇ ಥರ ಮಾಡಿದ್ದೀವಿ. ಇದೊಂದಾಯಿತು. ಇದು ತೂಕ ಬಂದು ಹದಿನೈದು ಗ್ರಾಮ್ ಆಗಿದೆ. ಇದು ಗ್ರೀನ್ ಬೀಡ್ಸ್ ಥರ ಬಂದು ಚೆನ್ನಾಗಿ ಬಂದಿದೆ. ಹದಿನೈದು ಗ್ರಾಮ್ಗೆ ಒಂದು ದೊಡ್ಡ ಹಾರ ಹಾಕೊಂಡಂಗೆ ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಅದಕ್ಕೆ ಸಣ್ಣದಾಗಿ ಒಂದು ನೆಕ್ಲೆಸ್ ಮಾಡಿಸ್ಕೊಂಡ್ಬಿಟ್ರೆ ಅದು ಹಾಕೋದು ತುಂಬ ಚೆನ್ನಾಗಿ ಬರುತ್ತೆ ಅದು. ಮತ್ತು ಇದು ಕೂಡ ನೈನ್ ಒನ್ ಸಿಕ್ಸಲ್ಲಿ ಮಾಡಿರೋದು. ನಿಮಗೂ ಏನಾದರೂ ಈ ಥರ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಮತ್ತು ಫುಲ್ ಅಮೌಂಟ್ ಕೊಡಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ನೀವು ಎಷ್ಟು ಅಮೌಂಟ್ ಕೊಟ್ಟಿದ್ರು ಅಡ್ವಾನ್ಸು ಅಷ್ಟಿಗೆ ಆವತ್ತಿನ ರೇಟ್ ಕಟ್ ಮಾಡಬೇಕಾಗುತ್ತೆ. ಮತ್ತು ನೀವು ಅಮೌಂಟ್ ಯಾವಾಗ ಕೊಡ್ತೀರೋ ಡೆಲಿವರಿ ತೊಗೊಂಡು ಹೋಗುವಾಗ ಆವತ್ತಿನ ರೇಟ್ ಇತ್ತು ಅದಕ್ಕೆ ನಾನು ಹಾಕ್ಕೊಳ್ತೀನಿ, ಆ ಥರ ಮಾಡಬೇಕು ಅಂದ್ಕೊಂಡಿದ್ದೆ. ಯಾಕಂದರೆ ರೇಟ್ಗಳು ಗೋಲ್ಡ್ ರೇಟ್ ಏನಾಗ್ತಿದೆ ಅಂದರೆ ಒಂದು ದಿನ ಇದ್ದಂಗೆ, ಒಂದು ದಿನ ಅಲ್ಲ ಒಂದು ಗಂಟೆಗೆ ಇದ್ದೋ ರೇಟ್ ಮತ್ತು ಇನ್ನೊಂದು ಒನ್ ಅವರ್ಗೆ ಇರ್ತಿಲ್ಲ, ಆ ಥರ ಆಗ್ತಿದೆ. ಹಂಗಾಗಿ ನಾನು ಹೇಳೋದೇನೆಂದರೆ ನೀವು ಅಮೌಂಟ್ ಎಷ್ಟೆಷ್ಟು ಕೊಡ್ತೀರೋ ಅಷ್ಟೊಟ್ಟಿಗೆ ನಾನು ರೇಟ್ ಕಟ್ ಮಾಡಿ ನಿಮಗೆ ಬ ಬಿಲ್ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಮತ್ತೆ ಹೇಳ್ತೀನಿ ಬಿಡಿ, ಇವಾಗ ಕಸ್ಟಮರ್ ಬಂದಮೇಲೆ ಹೇಳ್ತೀನಿ. ಅದೇನು ನೆಸಿಟಿ ಇಲ್ಲ, ವೀಡಿಯೋದೆಲ್ಲ ಹೇಳ ಹೇಳೋ ನೆಸಿಟಿ ಇಲ್ಲ, ಅಷ್ಟೇನಪ್ಪ. ನಿಮ್ಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡರ್ ಮಾಡಿ. ಮತ್ತೆ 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 ಬಂದು ನಮ್ಮ ಅಂಗಡಿ ಬಂದು ಕೆ ಆರ್ ಪುರದಲ್ಲಿ ಒಂದಿದೆ, ಮತ್ತು ಚಿಂತಾಮಣಿಯಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಅನುಕೂಲ ಇದೆಯೋ ಅಲ್ಲಿ ಬಂದು ಆರ್ಡರ್ ಮಾಡ್ಬೋದು. ಎಲ್ಲಿ ಬೇಕಾದರೂ ಡೆಲಿವರಿ ತೊಗೋಬೋದು. ಇದು ಹೇಳ್ತಿರೋದು ಅಷ್ಟೇ, ಇನ್ನೇನಿಲ್ಲ. ಮತ್ತು ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ, ಏನಾದರೂ ಬೇಕಿದ್ದರೆ ಕಾಲ್ ಮಾಡಿ. ಇದಿಷ್ಟೇ. ಮತ್ತು ನೈನ್ ಒನ್ ಸಿಕ್ಸ್ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಮಾಡಲ್ಲ, ಇದೊಂದು ಮೆನ್ಷನ್ ಮಾಡಿ ತಿಳ್ಕೊಳ್ಳಿ ಅಷ್ಟೇ. ಹ್ಞೂ, ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹೊಸ ಹೊಸ ಜ್ಯುವೆಲ್ರೀಸ್ ಎಲ್ಲ ಬಂದಾಗ ನಾನು ಈ ಥರ ವೀಡಿಯೋ ಮಾಡಿ ನಿಮ್ಗೆ ಹಾಕ್ತಿರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹ್ಞೂ, ಏನಾದರೂ ಅನಿಸಿದರೆ ಕಮೆಂಟ್ ಮಾಡಿ. ಹ್ಞೂ, thank you.